Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಬಟಲ್ ಕೊಡು ಬಟಲ್ ಕೊಡು ಅಂದರೆ ಪಡವಲ್ಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿಗೆ ಅದು ಅನ್ನಕ್ಕೂ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ತುಂಬ ಇಷ್ಟ ಆಗುತ್ತೆ. ಬಟಲ್ ಕೊಡೋ ಅಷ್ಟೇ ಮಾಡೋಕ್ಕಿಂತ ಸ್ವಲ್ಪ ಬೇಳೆ ಹಾಕಿ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ಫ್ರೆಂಡ್ಸ್, ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಬಟಲ್ ಕೊಡ್ ಪಲ್ಯ. ಬಟಲ್ ಕೊಡ್ ಪಲ್ಯ ಮಾಡ್ಬೇಕಾದ್ರೆ ಬಟಲ್ ಕೊಡೋನ ಕ್ಲೀನ್ ಮಾಡಿ ತೊಳೆದು ಒಳಗಡೆ ಅದು ಬೀಜ ಇರಲಿ ಇಲ್ಲದೆ ಇರಲಿ ಸ್ವಲ್ಪ ತಿರುಳೆಲ್ಲ ಇರುತ್ತೆ, ತೆಗಿಬೇಕಾಗತ್ತೆ. ತೆಗೆದು ಈ ಥರ ಈಗ ಕಟ್ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಇದನ್ನು ಹುರಿತೇನೆ. ಅಂದರೆ ಇದನ್ನು ಹುರಿಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಪದಾರ್ಥ ಮಾಡ್ಲಿಕ್ಕೆ ಹೋದರೆ ಸ್ವಲ್ಪ ಗಟ್ಟಿ ಅನಿಸುತ್ತೆ ಮತ್ತು ಸ್ವಲ್ಪ ಸ್ಮೆಲ್ ಬರುತ್ತೆ. ಈ ಥರ ನಾವು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಹುರ್ಕೊಂಡ್ರೆ ಸ್ವಲ್ಪ ಬಟಲ್ ಕೊಡ್ದು ಸ್ಮೆಲ್ ಹೋಗಲ್ಲ. ನೋಡಿ, ಮಕ್ಕಳು ಬಟಲ್ ಕೊಡೋ ಸ್ಮೆಲ್ ಇದೆ ಅಂಥೇಳಿ ತಿನ್ನೋದಿಲ್ಲ ಫ್ರೆಂಡ್ಸ್. ಈ ಥರ ನಾವು ಮಾಡಿಕೊಟ್ರೆ ಮಕ್ಕಳು ತಿಂತಾರೆ, ಖುಷಿಯಾಗುತ್ತೆ. ಇದನ್ನ ಈಗ ನಾನು ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಚೆನ್ನಾಗಿ ಇದು ನಾನು ಹುರ್ಕೋತೇನೆ. ಈಗ ನೋಡಿ, ಈಗ ಇಷ್ಟು ಹುರಿದಿದ್ದಾವೆ ಫ್ರೆಂಡ್ಸ. ಇದನ್ನು ಒಂದು ಎಪ್ಪತ್ತೈದು ಪರ್ಸೆಂಟ್ ಹುರಿದಿದೆ. ನಾನು ಇದನ್ನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ, ತಗೊಂಡ್ಬಿಡ್ತೇನೆ. ನೋಡಿ, ಒಂದು ಪ್ಲೇಟಿಗೆ ತೆಗೆದಿದ್ದೇನೆ. ಅದೇ ಕಡಾಂಗಿ ನಾನು ಮತ್ತೆ ಇಟ್ಟಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ನಾನು ಮತ್ತೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಒಂದು ದೊಡ್ಡ ಟೇಬಲ್ ಸ್ಪೂನಿಂದ ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕಿದೆ. ಅದಕ್ಕೆ ಸ್ವಲ್ಪ ನಾನೀಗ ಕರಿಬೇವನ್ನು ಕೂಡ ಸೇರಿಸ್ತೇನೆ. ಕರಿಬೇವು ಕೂಡ ಹಾಕಿದೆ. ಮತ್ತು ಅದಕ್ಕೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರುವಂಥದ್ದು ಒಂದು ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನೀಗ ಎಣ್ಣೆಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕೆಂಪಾಗೋ ರೀತಿ ಇಲ್ಲಿ ನಾವು ಫ್ರೈ ಮಾಡಬೇಕು. ನೋಡಿ, ಈ ಥರ ನಾವು ಇದನ್ನ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈಗ ಈ ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ ನಾನು. ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರುವಂಥ ಒಂದು ಟೊಮೆಟೊನ ಇಲ್ಲಿ ಕಟ್ ಮಾಡಿ ಹಾಕಿದ್ದೇನೆ. ಇದು ಈಗ ಮೆತ್ತಗಾಗಬೇಕು, ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಬಟ್ಟಲ್ ಕೊಡು ಅಥವಾ ಪಡವಲಕಾಯಿ ಪಲ್ಯ. ಇದೀಗ ಚೆನ್ನಾಗಿ ಮೆತ್ತಗಾಗಬೇಕು ಟೊಮೆಟೊ ಈರುಳ್ಳಿ. ಫ್ರೆಂಡ್ಸ್ ನೋಡಿ, ಟೊಮೆಟೊ ಈರುಳ್ಳಿ ಎರಡು ಮೆತ್ತಗಾಗಿದೆ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನೀಗ ಮಿಕ್ಸ್ ಮಾಡ್ಕೋತೇನೆ ಇದೇ ಥರ ಈಗ ಚೆನ್ನಾಗಿ ಎಲ್ಲ. ಇದಕ್ಕೆ ಎಣ್ಣೆಯಲ್ಲಿ ಚಿಲ್ಲಿ ಪೌಡರ ಫ್ರೈ ಆಗಬೇಕು. ಈಗ ನೋಡಿ, ಇದಕ್ಕೆ ನಾನೇನು ಮಾಡ್ತಾ ಇದ್ದೀನಪ್ಪ ಅಂದರೆ ನಿನ್ನೆ ನೈಟು ಮಲಗುವಾಗ ನಾನು ಬೇಳೆ ನೆನೆ ಇಟ್ಟಿದ್ದೆ. ತೊಗರಿ ಬೇಳೆ ಇದು, ನಾವು ಮನೆಯಲ್ಲಿ ಮಾಡಿರುವಂಥ ತೊಗರಿ ಬೇಳೆ ಇದೆ. ಇದನ್ನೆಲ್ಲ ನಾನೀಗ ಇದಕ್ಕೆ ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ. ನೋಡಿ, ಇದನ್ನು ನಾನೀಗ ತೊಗರಿ ಬೇಳೆನ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಇದರೊಟ್ಟಿಗೆ. ಚೆನ್ನಾಗಿ ನಾವೀಗ ಇದನ್ನು ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಬೇಕು ನೋಡಿ. ಈಗ ಇದಕ್ಕೆ ಒಂದು ಕಪ್ ನೀರನ್ನು ನಾನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಬೇಳೆ ಬೇಯಬೇಕಾಗುತ್ತೆ ಚೆನ್ನಾಗಿ ಇದು. ನೋಡಿ, ನಾನಿಲ್ಲಿ ಒಂದು ಕಪ್ನಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಇದು ಬೇಳೆ ಚೆನ್ನಾಗಿ ಬೇಯಬೇಕು, ಕುದಿಬೇಕು. ಯಾಕಂದರೆ ಬೇಳೆ ತೊಗರಿಬೇಳೆ ಗಟ್ಟಿ ಇರೋದ್ರಿಂದ ಕುದಿಬೇಕಾಗುತ್ತೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕು ನಮಗೆ ನೋಡಿಕೊಂಡು ಉಪ್ಪು ಕೂಡ ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ಕೂಡ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡ್ತೀನಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಬೇಕು ಇದು ಬೇಳೆ. ಈಗ ನೋಡಿ, ಬೇಳೆ ಈಗ ಅರ್ಧ ಕುದ್ದಿದೆ ಫ್ರೆಂಡ್ಸ. ಸ್ವಲ್ಪ ನೀರು ಇರುವಾಗ ನಾವು ಇದನ್ನು ಬಟಲ್ ಕೂಡ ಫ್ರೈ ಮಾಡಿಟ್ಟಿರೋಂಥದ್ದು ಎಲ್ಲವನ್ನು ಇದಕ್ಕೆ ಹಾಕೋಬೇಕಾಗುತ್ತೆ. ನೋಡಿ, ಇದನ್ನೀಗ ನಾವು ಮಿಕ್ಸ್ ಮಾಡ್ಕೋಬೇಕು ಇದರೊಟ್ಟಿಗೆ. ಈಗ ಎರಡೂ ಸೇರಿ ಚೆನ್ನಾಗಿ ಕುದಿಬೇಕು. ಇದೀಗ ಇದೆರಡು ಸೇರಿ ಮತ್ತೆ ನಾನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾ ಕುದಿಬೇಕು. ಸಾರಿ, ಕುದಿಯಲಿ ಫ್ರೆಂಡ್ಸ್. ಇದು ನೋಡಿ, ಪಲ್ಯ ಕುದ್ದಿದೆ ಫ್ರೆಂಡ್ಸ, ರೆಡಿ ಆಯಿತು ಚೆನ್ನಾಗಿ. ನೋಡಿ, ಈಗ ಒಂದು ಸತಿ ತಿರುಗಿಸ್ಕೊಂಡು ಸ್ವಲ್ಪ ನೀರಿದೆ, ಇಲ್ಲಾಂದರೆ ಉದುರು ಉದುರಾಗುತ್ತೆ. ಇರಬೇಕು ನೀರು, ಒಂದು ಚಿಕ್ಕ ಕಪ್ಪಿಂದ ನೀರಿದ್ರೆ ಸಾಕು ನಮಗೆ. ಈಗ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಇದನ್ನು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ. ಮುಚ್ಚಿದ ಮೇಲೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತೇನೆ ಕಟ್ ಮಾಡಿದ್ದು ಫ್ರೆಂಡ್ಸ್. ಆಗ ಹಾಕಿದರೆ ತುಂಬ ಬಿಸಿ ಇರುತ್ತೆ, ಅಷ್ಟು ಕಾಣೋದಿಲ್ಲ ಅಂಥೇಳಿ ನಾನು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟ ಮೇಲೆ ಹಾಕಿದ್ದೇನೆ. ಈಗ ನೋಡಿ, ನೋಡಿದರೆ ನೀರೆಲ್ಲ ಕಮ್ಮಿ ಆಗಿದೆ, ಚೆನ್ನಾಗಿ ಬಂದಿದೆ. ನೋಡಿ, ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಿ, ಒಂದು ಲೈಕ್ ಕೂಡ ಮಾಡಿ. ಚಪಾತಿ, ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದು ಸತಿ ಹೀಗೆ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ ಹೇಳಿ.